ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ತನ್ನ ಕಸಬರಗಿಯಿಂದ ಸ್ವಚ್ಛ ಮಾಡುವಂಥ ಸತ್ಯಕ್ಕೆ ಬರೆಯುವಂಥ ಕಿಮ್ಮತ್ತಿನ ಮೂರೇ ಮೂರು ಸಾಲುಗಳನ್ನು ನಾವು ನೆನಪಲ್ಲಿ ಇಟ್ಕೊಂಡ್ವಿ ಅಂದ್ರೆ ಬಹುಶಃ 11 ದಿವಸ ಕಾಲ ತಾವು ಕೇಳಿದ್ದಕ್ಕೆ ಸಾರ್ಥಕ ಆಗತ್ತಂತ ನಾನು ಭಾವಿಸ್ಕೊಳ್ತೇನೆ. ಯಾವುದು ಅಂತಂದರೆ ಪರಧನ, ಪರಸ್ತ್ರೀ, ಪರದೈವಂಗಳಿಗೆರಗದಿಪ್ಪುದೇ ನಿತ್ಯ ನೇಮ ಕಾಣಿರೋ ನಮ್ಮ ಶಂಭು ಜಕ್ಕೇಶ್ವರನಲ್ಲಿ ಅನ್ನುವಂಥ ಮಾತು. ಏನು ಹಾಗಾದರೆ ಪರಧನ, ಧನ ಬೇರೆ, ಪರಧನ ಬೇರೆ. ನಮ್ಮ ಎರಡು ಕೈಗಳು ನಮ್ಮ ಕಿಸೆಯೊಳಗಿತ್ತು ಅಂದರೆ ಅದು ಧನ, ನೆನಪಲ್ಲಿರಲಿ. ನಮ್ಮ ಎರಡು ಕೈಗಳು ನಮ್ಮ ಕಿಸೆಯೊಳಗಿತ್ತು ಅಂದರೆ ಅದು ಧನ. ನಮ್ಮ ಎರಡು ಕೈಗಳು ನಿಮ್ಮ ಜೋಬೊಳಗೆ ಹೋಯಿತು ಅಂದರೆ ಅದು ಪರಧನ ಆಗ್ತದೆ. ಅದಕ್ಕೆ ನೇಮ ಅಂತ ಕರಿಯಾಕ ಬರಲ್ಲ. ಅದಕ್ಕೆ ಏನು ಹೇಳ್ತಾನೆ ಮಡಿವಾಳಪ್ಪ ಅಂತಂದ್ರೆ ಏನು, ಮಾಡಿ ಉಣ್ಣೋ ಬೇಕಾದಷ್ಟು, ಬೇಡಿ ಉಣ್ಣೋ ಅವರು ನೀಡಿದಷ್ಟು ಅನ್ನುವಂಥ ಮಾತುಗಳನ್ನ ನಾವೆಲ್ಲ ನೆನಪಿಸ್ಕೊಳ್ಬೇಕಾಗ್ತದೆ. ಕಾಯಕದ ಮುಖಾಂತರನೇ ಬದುಕು ಮಾಡಬೇಕಾಗ್ತದೆ. ಅಂಥ ಪರಧನಕ್ಕೆ ಆಶೆ ಮಾಡದೇ ಇರೋದೇ ಮೊದಲನೆಯ ನೇಮ. ಎರಡನೆಯ ನೇಮ ಅಂತಂದರೆ ಪರಧನ, ಪರಸ್ತ್ರೀ. ಸ್ತ್ರೀ ಬೇರೆ, ಪರಸ್ತ್ರೀ ಬೇರೆ. ಸ್ತ್ರೀಗೂ ಪರಸ್ತ್ರೀಗೂ ಬಹಳ ವ್ಯತ್ಯಾಸ ಆಗ್ತದೆ. ನೀವು ಕೈಯನ್ನು ಹಿಡಿದಿರುವಂಥ ಮಡದಿಯನ್ನು ಬಿಟ್ಟು ಕಣ್ಣಿಗೆ ಕಾಣುವ ಪ್ರತಿಯೊಂದು ಹೆಣ್ಣಿನಲ್ಲಿಯೂ ತಾಯಿಯ ರೂಪವನ್ನು ಕಾಣೋದು ಅದು ನಮ್ಮ ಭಾರತೀಯ ಸಂಸ್ಕೃತಿ ಅನ್ನೋದನ್ನು ತಿಳ್ಕೊಂಡು ಬದುಕು ಮಾಡಿದ್ವಿ ಅಂದ್ರೆ ಅದು ಒಂದು ನೇಮ ಕಣಯ್ಯ. ಹಡದ ತಾಯಿಯೊಬ್ಬಳನ್ನು ಬಿಟ್ಟು ಕಣ್ಣಿಗೆ ಕಾಣುವ ಪ್ರತಿಯೊಂದು ಹೆಣ್ಣಿನಲ್ಲಿಯೂ ಹೆಂಡತಿಯ ಭಾವವನ್ನು ನೋಡ್ತೀಯ ಅಂದರೆ ನಿನ್ನ ನೇಮ ಅಲ್ಲಿ ಹೊಳೆಯಾಗ ಹುಣಚಾನ ತೊಳೆದದ ಅಂತ ತಿಳ್ಕೊಂಡು ಬಿಟ್ಟು ಅಂತ. ಮೂರನೆಯದು ಪರದೈವ. ದೈವ ಬೇರೆ, ಪರದೈವ ಬೇರೆ. ದೈವಕ್ಕೂ ಪರದೈವಕ್ಕೂ ಜಗತ್ತಿನೊಳಗೆ 33 ಕೋಟಿ ದೇವರದವ ಅಂತ ಹೇಳ್ತೀವಿ. ಮನೆಗೊಬ್ಬ ಏನಿರ್ತಾನ? ದೇವ್ರು ಇರ್ತಾನಿಲ್ಲ. 33 ಕೋಟಿ ಜಗತ್ತಿನಾಗ ದೇವರಿದ್ರು ಸಹಿತ ಮನೆಗೊಬ್ಬ ದೇವರ ಇದ್ದೇ ಇರ್ತಾನ. ಬಸವಣ್ಣ ಬಹಳ ಚಿಕ್ಕವನು, ಮಾದರಸ ಹೋಗ್ತಾನೆ ಬೆಳಗಿನ ಜಾವ, ಊದಿನ ಕಡ್ಡಿ ಹಿಡ್ಕೊಂಡು ಎಲ್ಲ ದೇವರಿಗೆ ನಮಸ್ಕಾರ ಮಾಡ್ಕೊಂಬರಕ 2 ತಾಸು ಆಗ್ತದೆ. ಮಗ ಕೇಳ್ತಾನ, ಅಪ್ಪ ಇಷ್ಟೊತ್ತು ಎಲ್ಲಿ ಹೋಗಿ? ಯಪ್ಪ ಇಷ್ಟೊತ್ತು ಎಲ್ಲ ಗುಡಿಗಳನ್ನು ಪೂಜೆ ಮಾಡಿ ನಮಸ್ಕಾರ ಮಾಡಿ ಊದುಬತ್ತಿ ಹಚ್ಚಿ ಬೆಳಗ್ಗೆ ಬರಕ್ ಹೋಗಿದ್ದೆ. ಬಸವಣ್ಣ ಚಿಕ್ಕವನಿರಬೇಕಾದ್ರೆ ನೀವು ವೈಚಾರಿಕ ಪ್ರಜ್ಞೆ ಹೇಗೆ ಬೆಳೆಸ್ಕೊಂಡಿದ್ದ ಅಂತ ಹೇಳ್ತೀನಿ. ಹೇಳ್ತಾನೆ, ಹೌದಾ? ಹೌದು, ಆಯ್ತು, ನಾಳೆಗೂ ನೀವು ಹೋಗು, ನಾನು ಮಾಡ್ತೀನಿ ಅಂದ. ಬೆಳಗಿನ ಜಾವ ಮಾದರಸ ಎದ್ದು ಮತ್ತೆ ಅದೇ ಊದಿನ ಕಡ್ಡಿ ಹಿಡ್ಕೊಂಡು ಎಲ್ಲ ದೇವರಿಗೆ ನಮಸ್ಕಾರ ಮಾಡೋಕ್ಕೆ ಹೋದ. 2 ತಾಸು ಆಯ್ತದೆ. 2 ತಾಸಾಗಿ ಮನೆಗೆ ಬರುವುದ್ರ ಒಳಗಾಗಿ ಬಾಲಕನಾಗಿರುವಂಥ ಬಸವಣ್ಣ ಏನು ದೊಡ್ಡ ಸಾಧನೆ ಮಾಡಿದ್ದ ಅಂದ್ರೆ, ಮನಿ ಮುಂದ ಒಂದೊಂದು ಫೀಟಿನ ತೆಗ್ಗ ತೆಗೆದು ಕುಂತಿದ್ದ. ಚಲೋ ಒಂದು 100 ತಗ್ಗ ತೆಗೆದಿದ್ದ. ಅಪ್ಪ ಬರ್ತಾನ, ಕೇಳ್ತಾನ ಮಗನಿಗೆ, ಮಗ ಇವೇನು ಮಾಡಿಯೋ, ಒಂದೊಂದು ಫೀಟಿನ ತಗ್ಗ ತೆಗೆದಿಯಲ್ಲ ಎದಕ್ಕ ಅಂತ ಕೇಳ್ದ. ಆಗ ಬಸವಣ್ಣ ಹೇಳ್ತಾನ, ಏನಿಲ್ಲ, ನನಗೆ ನೀರಡಿಕಾಗಿತ್ತು, ನೀರು ಕುಡಿಬೇಕಂತ ಹೇಳಿ ಬಾವಿ ತೋಡಿನಿ ಅಂದ. ನನಗ ನೀರಡಿಕಾಗಿತ್ತು, ನೀರು ಕುಡಿಬೇಕಂತ ಬಾವಿ ತೋಡಿನಂದಾಗ ಮಾದರಸ ಹೇಳ್ತಾನ ಮಗನಿಗೆ, ಹುಚ್ಚ, ಒಂದೇ ಕಡೆ 100 ಫೀಟ್ ತೆಗೆದಿದ್ರೆ ನಿನಗೆ ನೀರು ಬರ್ತಿತ್ತು, ಹೊಟ್ಟೆ ತುಂಬ್ತಿತ್ತು ನೀರು ಕುಡಿದ್ರ ಅಂದಾಗ. ಆಗ ಬಸವಣ್ಣ ಹೇಳ್ತಾನೆ ಆ ಅಪ್ಪನಿಗೆ, ಯಪ್ಪ ನಾನು ನಿನಗೆ ಅದ ಹೇಳಾಕ ಬಂದೀನಿ. ಏನು ಹೇಳಾಕ ಬಂದೀನಿ ಅಂದ್ರ, 100 ದೇವರಿಗೆ ನಮಸ್ಕಾರ ಮಾಡೋದಕ್ಕಿಂತ ಒಬ್ಬ ದೇವರಿಗೆ ಮನಸ್ಸಿಟ್ಟು ನಮಸ್ಕಾರ ಮಾಡಿದ್ರೆ ಇಷ್ಟೊತ್ತಿಗೆ ಪ್ರತ್ಯಕ್ಷ ಆಗ್ತಿದ್ನಲ್ಲೋ. ಇದು ಎಷ್ಟನೇ ಪುಣ್ಯತಿಥಿಯವ? ಎಷ್ಟು? ಎಷ್ಟು? 29. 9 2 ಎಷ್ಟು? ಎಷ್ಟು? 11. 11ನೇ ದಿವಸದ ಇವತ್ತು ಪ್ರವಚನ ಮಂಗಲಾಗ್ಯದೆ. ಇದು 11, 9 2 ಸೇರಿ 11 ಆಯಿತು. ನೆನಪಿರಲಿ, ಒಂಟಂಕಿ ಅಂದ್ರೆ ಗೊತ್ತಾಗುತ್ತಿಲ್ಲ ನಿಮಗೆ? ಸಿಂಗಲ್ ಡಿಜಿಟ್. ಸಿಂಗಲ್ ಡಿಜಿಟ್ ಒಳಗೆ ದೊಡ್ಡ ಅಂಕಿ ಯಾವುದು? ನಿನ್ನ ಹೇಳ. ಆ ಸಿಂಗಲ್ ಡಿಜಿಟ್ ಒಳಗ 9 ಅಂಕಿ ಬಹಳ ದೊಡ್ಡದು, ನೆನಪಿರ್ಲಿ. 9 ಅಂಕಿಗಿಂತ ಬಹಳ ದೊಡ್ಡದು ಯಾವುದು ಅಂತ ನನಗೆ ಹಿಂಗೆ ಅನ್ಸಾಕತ್ತದಲ್ಲ, 4. ಯಾಕ? 4 ಮಂದಿ ನಮಗೆ ಹೊತ್ಕೊಂಡು ಹೋಗ್ಬೇಕು, 4 ಮಂದಿ ನಾವು ಹುಟ್ಟದಾಗ ಬರ್ಬೇಕು, 4 ಮಂದಿನೇ ಬಾಯಿಯೊಳಗಿರಬೇಕು ಹೊರತಾಗ ಹಲ್ಲಾಗಿರಬಾರ್ದು. ತಿಳಿತಿಲ್ಲವ? ಎಲ್ಲವೂ 4 4 4 4 ಅಂತ ಬರ್ಕೊಂಡು ಹೋಗ್ತೀವಲ್ಲ, 4 ಅನ್ನೋದನ್ನು ನಾವು ಗಳಿಸ್ಕೊಳ್ಬೇಕಾಗ್ಯದಲ್ಲ. 4 ಗಳಿಸ್ಕೊಳ್ಳೋದಕ್ಕಂತಾನೆ ಈ ಕಾರ್ಯಕ್ರಮ ಮಾಡ್ಯಾರ ಹೊರತಾಗಿ ಮತ್ತೊಂದಕ್ಕಾಗಿ ಅಲ್ಲ ಅನ್ನುವಂಥದ್ದನ್ನು ನಾವೆಲ್ಲ ತಿಳ್ಕೊಳ್ಬೇಕಾಗ್ಯದೆ. ಹಾಗಾಗಿ 4 ಜನರ ಬಾಯೊಳಗ ಹೌದನ್ಸ್ಕೊಳ್ಳುವಂಥ ಕಾರ್ಯವನ್ನು ನಾವೆಲ್ಲ ಚಾಚು ತಪ್ಪದ ಹಾಗೆ ಮಾಡಿಕೊಂಡು ಹೋಗೋಣ ಅನ್ನುವಂಥ ಮಾತುಗಳನ್ನು ಈ ಒಂದು ಸಂದರ್ಭದೊಳಗೆ ತಿಳಿಸಿ, ಪರಮ ಪೂಜ್ಯ ಗುರುಪಾದ ಮಹಾಸ್ವಾಮಿಗಳವರು ಇವತ್ತಿಗೂ ನನಗೆ ನೆನಪಿದೆ. ನಾನು ಗುಲ್ಬರ್ಗದೊಳಗೆ ಹುಟ್ಟಿರುವಂಥವನು. ನಾನು ಗುಲ್ಬರ್ಗದಲ್ಲಿ ಹುಟ್ಟಿದ ಗಳಿಗೆಯೊಳಗೆ ಪರಮ ಪೂಜ್ಯ ಗುರುಪಾದ ಮಹಾಸ್ವಾಮಿಗಳವರು ನಾನು ಹುಟ್ಟಿದ ಮನೆಗೆ ಬರುವಂಥವರಾಗ್ತಿದ್ರು. ಆಗಿಂದನೇ ನನಗೆ ಸಂಸ್ಕಾರವನ್ನು ಹೇಳ್ತಾ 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 ಬಂದಿರುವಂಥ ಪ್ರಥಮ ಗುರುಗಳಲ್ಲಿ ನಿಮ್ಮೂರಿನ ಗುರುಪಾದ ಮಹಾಸ್ವಾಮಿಗಳವರೇ ಮೊದಲಿಗರು ಅನ್ನುವಂಥ ಮಾತುಗಳನ್ನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಚ್ಛಪಡ್ತೇನೆ. ಇವತ್ತು ನಮ್ಮ ಕುಕ್ಕನೂರಿನ ಪರಮ ಪೂಜ್ಯರು ಕೂಡ ಇಲ್ಲಿ ಕೂತಿದ್ದಾರೆ. ನಾನು ಶಿವಯೋಗ ಮಂದಿರದೊಳಗೆ ಅಧ್ಯಯನವನ್ನು ಮುಗಿಸ್ಕೊಂಡು ಮರಳಿ ಮೈಸೂರಿನ ಸುತ್ತೂರು ಮಠದೊಳಗೆ ಅಡ್ಮಿಷನ್ ತಗೊಳಕ್ಕೆ ಹೋದ ಗಳಿಗೆಯೊಳಗೆ ನಮ್ಮ ಪರಮ ಪೂಜ್ಯರಾಗಿರುವಂಥ ಲಿಂಗೈಕ್ಯ ಸಿದ್ದರಾಮ ಮಹಾಸ್ವಾಮಿಗಳವರ ಜೊತೆಗೆ ಮೈಸೂರಿನೊಳಗೆ JSS ಕಾಲೇಜಿನೊಳಗ JSS ಮಠದೊಳಗ ಇರಾಕ ಅಲ್ಲಿಗೆ ಬಿಡಾಕ ಕರ್ಕೊಂಡು ಬಂದಿರುವಂಥವ್ರು ಕೂಡ ಕುಕನೂರಿನ ಪರಮ ಪೂಜ್ಯರೇ. ಇವತ್ತು ಇಬ್ಬರು ಇಲ್ಲೇ ಕೂತಿದ್ದಾರೆ. ಅದು ಬಹಳ ವಿಶೇಷ ಅನ್ನುವಂಥ ಮಾತುಗಳನ್ನು ಮತ್ತೊಮ್ಮೆ ಈ ಒಂದು ಸಂದರ್ಭದೊಳಗ ತಿಳಿಸುವುದರ ಮೂಲಕ.